ಇವತ್ತು ಯಾರಾದರೂ ಮಾಗಡಿ ಜನ ಕೇಳು, ನೀನು ಮಾಡ್ತಾ ಇರೋ ಕೆಲಸಗಳು ಎಷ್ಟು ಸರಿ ತಪ್ಪು ಅಂತ. ಯಾರಾದರೂ ಒಬ್ಬರು ಒಳ್ಳೆ ಮಾತಾಡಲ್ವಲ್ಲ, ನಿನ್ಗೆ ಅವತ್ತಾದರೂ ಬುದ್ಧಿ ಬರಲ್ಲ. ನಿನ್ನ ಜೊತೆಲಿ ಯಾರವ್ರೆ? ನೀನು ಸೋತಾಗ ನಾಯಿ ಬರ್ತಾ ಇರಲಿಲ್ಲ ನಿನ್ನ ಮನೆ ಹತ್ರ, ಗೆದ್ದ ಮೇಲೆ ಇವತ್ತು ಏನು ಬರ್ತಾರೆ ಅಂತ ನೀ ಎಲ್ಲಾರನ್ನೂ ಏನು ತಲೆಯಲ್ಲಿ ಮೆರಿತೀಯಪ್ಪ. ಅದೆಲ್ಲ ಬಿಡು, ಈ ಮೆರೆಯೋದು ಬೀಳೋದು ಎಲ್ಲ ದೇವ್ರು ಕೊಟ್ಟ ಲೆಕ್ಕಾಚಾರಗಳು ಇರ್ತವೆ. ಹಂಗಾಗಿ ಶಾಸಕರೇ, ನಿಮ್ಮ ಮೇಲೆ ನನಗೆ ದ್ವೇಷ ಇಲ್ಲ, ನೀವೇನು ಮಾಡ್ಕೊತ್ರು ಅದ್ರ ಬಗ್ಗೆ ನಮ್ಮ ಪ್ರಶ್ನೆ ಇಲ್ಲ. ಕೆಂಪೇಗೌಡರ ಕಟ್ಟಬೇಕು, ಕೆಂಪೇಗೌಡರನ್ನ ಹೆಸರು ಉಳಿಸ್ಬೇಕು ಅಂದರೆ ಫಸ್ಟು ಕಂದಕ ನೀವು ಮುಚ್ಚಿದ್ರಲ್ಲ ಅದನ್ನು ತೆರವುಗೊಳಿಸಿ. ಇವತ್ತು ಮುಚ್ಚಲಿಕ್ಕೆ ದಿನ ಕಸ ತುಂಬ್ತಾ ಇದ್ದೀರಲ್ಲ ಅದನ್ನು ಸ್ಟಾಪ್ ಮಾಡಿ. ಇವತ್ತು ಅದಕ್ಕೆ ಬಿದ್ದಿರೋಂಥ ಕಂದಕದ ಮಣ್ಣನ್ನು ಹೊರಗೆ ತೆಗೆಸಿ. ಇವತ್ತಾದರೂ ಜನರ ಮೆಚ್ಚುಗೆಗೆ ಒಂದು ಪಾತ್ರಧಾರಿಯಾಗಿ, ಇಲ್ಲ ಅಂದರೆ ಯಾವ ಜನನೂ ಕ್ಷಮಿಸಲ್ಲ, ಆ ದೇವರು ಯಾವತ್ತೂ ಕ್ಷಮಿಸಲ್ಲ. ಇದು ನಾನು ನೊಂದು ಹೇಳ್ತಾರೆ ಅಂತ ಮಾತು.